ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Teji_Vlogs. ಸೊ ನಮ್ಮ ಚಿಕ್ಕಿ ಪಾಪು ನಾಮಕರಣ ಇತ್ತು, ಹರಪನಹಳ್ಳಿಗೆ ಬಂದಿದ್ದೀನಿ. ಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ನಾವು ಸಿಟೀಲಿ ಕಾರು ಲಾರಿಗಳು ನೋಡ್ಕೊಂಡು ಓಡಾಡೋರಿಗೆ ಅಲ್ಲೋಗಿ ಎತ್ತಿನ ಗಾಡಿ ನೋಡೋ ಖುಷಿನೇ ಬೇರೆ. ಆ ವಿಂಟೇಜ್ ಲುಕ್ ಅಂತ ಏನು ಹೇಳ್ತಾರೆ, ಅದು ತುಂಬ ಖುಷಿ ಕೊಡುತ್ತೆ. ನಾಳೆ ನಾಮಕರಣ ಇತ್ತು. ನಾವು ಹಿಂದಿನ ದಿನವೇ ರಾತ್ರಿ ಹರಪನಹಳ್ಳಿ ತಲುಪಿದ್ವಿ. Sir mandatory. ಹಾಂ, ಓಹೋ, ಇಲ್ಲಿ ನೋಡಿ, ಇಲ್ಲೊಂದು ಮೇಕಪ್ ಕಿಟ್ಟು. ನಾಮಕರಣದ ಪಾಪು ಬಟ್ಟೆ. ವಾವ್, ಚೆನ್ನಾಗೈತೆ ಇದು. ಸ್ಯಾರಿ ಕಾಂಟ್ರಾಸ್ಟಿಗೆ ಚೆನ್ನಾಗಿದೆ. ಬರಲ್ಲ, ಬಟ್ ಸ್ಟಿಲ್ ಬಿಡಿಸಿದ್ದೀನಿ. ಇದರಲ್ಲಿ ಡೀಟೇಲಿಂಗ್ ನೋಡಿ. ಇದು ಬೇಬಿ, ಇದು ಬೇಬಿ ಫುಟ್ ಪ್ರಿಂಟು, ಬೇಬಿ ಕುಡಿಯೋದು ಮಿಲ್ಕ್, MILK ಕಾಣಿಸ್ತಿದೆ ಬಿಡೆ ಪಾಪ ಮಗುಗೆ ಯಾಕೆ ಬೈತೋಳೆ. ಇದು ಬೇಬಿ ಬಾಯ್. ಆಮೇಲೆ ಇವ್ರ ಹಬ್ಬಿ ನೇಮು ಕೊಟ್ರೇಶ್. ಹೆಂಗಿದೆ ಎಲ್ಲಮ್ಮ ಇಲ್ಲಿ ಬಾದಾಮಲ್ಲು ಹೆಣ್ಣು ಒಪ್ಪಿಗೆ ಐತೆ ನಮಗೆ. Thank you. ಹರಟೆ ಹೊಡೆದು ಲೇಟಾಗಿ ಮಲ್ಕೊಂಡು ಬೇಗ ಎದ್ದು ಪೂಜೆ ಮಾಡಿ ಪಾಪುಗೆ ನಮ್ಮ ಅತ್ತೆ ಎಣ್ಣೆ ಸ್ನಾನ ಮಾಡಿಸಿ ಧೂಪ ಹಾಕಿ ಆಮೇಲೆ ಬಂಟೆ ಜೊತೆ ಬಿಸ್ಕೆಟ್ ತಿಂದು ಗೊರವನಹಳ್ಳಿ ಕಡೆ ಹೊರಟ್ವಿ. ಒಂದು ಕಡೆ ಬೇಬಿ ಮದರ್ ರೆಡಿ ಆಗ್ತಾ ಇದ್ರು, ಒಂದು ಕಡೆ ಸ್ಟೇಜ್ ಕೂಡ ರೆಡಿ ಆಗ್ತಾ ಇತ್ತು. ನಾವು ತಿಂಡಿ ತಿಂದ್ಕೊಂಡು ಕೂತಿದ್ವಿ. ಫಂಕ್ಷನ್ ಇದ್ರು ಹಿಂಗೆ ಹೂವು ಬಿಡ್ಸಾಕೋದು ಮ್ಯಾಂಡಿಟರಿ. ಸೊ ಪಾಪು ಬರೋಕ್ಕೆ ಏ ಜಾಗ ಬಿಡುದನು. ಯಾವಾಗ ಕಲ್ತೇವಲ್ಲ. Welcome. This is art, she is artist. ಕರೆಕ್ಟಾಗಿ ಹೇಳುದ್ನ ನೀನು ಹೇಳ್ದಂಗೆ? ಬೇಗ ಹೋಗಿ ಪಾಪುನ welcome ಮಾಡೋಕ್ಕೆ ಡೆಕೋರೇಷನ್ ಮಾಡಿ ಕಾಯ್ತಾ ಇದ್ವಿ. ಪಾಪುನು ಬಂತು, ತೊಟ್ಲು ಪೂಜೆ ಮಾಡಿ ಪಾಪುನ ಒಳಗಡೆ ಕರ್ಕೊಂಡ್ವಿ.
ನಿಮ್ಮನೆ ಮಾಡಿದ್ದ, ನಿಮ್ಮನೆ ಮಾಡಿದ.
ಹಂಗಲ್ಲ, ಹಂಗಲ್ಲ, ಮೆತ್ತಗಾಗಿರ್ಬೇಕು.
ನೋಡಿ ಒಂದ್ ಸೆಕೆಂಡ್ ಇಲ್ಲಿ.
ಬಾಗಣಕ್ ಬಂದಾರ, ಒಳ್ಳೆ ಗೋಪಿ ಕಂದನ. ತಾಸದೇವನ್, ತಾಸದೇವನ್, ನೀನು ತಾಸದೇವನ್. ಮೇಲಿಂದ ಕೊಡು. ನೀ ಕ್ವಾಮದೇವನ್. ಈ ಸರ್ತಿ ಕೆಳಗಿಂದ ಬರ್ತದ ಇಲ್ಲಿ. ನೀ ಕ್ವಾಮದೇವನ್.
ಸ್ವಲ್ಪ ಸೈಡ್ ಆಗಿ ಎಲ್ಲರೂ.
ಕ್ವಾಮದೇವನ್, ನೀ ತಾಸದೇವನ್. ಮೂರ್ ಸತ ಮಾಡ್ರಿ ಹಂಗೆ.
ತಿನ್ರಿ. ನೋಡ್ರಿ ಅತ್ತೆ.
ನಾನು ಕರಿತಿದ್ದೀನಿ ನನ್ನ ಮಗಳ ನೇಮಿಂಗ್ ಸೆರೆಮನಿಗೆ.
ಓ, ಇವಾಗ ಅವ್ರ ಅಕ್ಕನ ಪಾಪು ನಾಮಕರಣ. ಮುಂದಿನ ವಾರ ಇಕ್ಕಿದ್ದು. ಅಲ್ಲೋಡು ಪೈಸಾ. ಏ, I love you ಹೇಳು. ಇಲ್ಲ, ರೊಕ್ಕ ಕೊಡಲ್ಲ. ಅಮ್ಮೇ ನೋಡ, ನಮ್ಮ ಜೊತೆ ಗೋಬಿ ಮಂಚೂರಿ ತಿನ್ಕೊಂಡು ಓಡಾಡ್ತಿದ್ದಿದ್ದು ಪೀಸ್ ಇದು. ಇವಾಗ ನೋಡ, ಅಮ್ಮ ಅಮ್ಮ ಅಂತಾರ ನಿನ್ನ ಮಗ ಇತ್ತಿ. ಮ್ಯಾಚಿಂಗ್ ಬಳೆ ಕೊಡೋದು.
ತುಂಬ ಚೆನ್ನಾಗಾಯಿತು ಫಂಕ್ಷನ್ ಮಾತ್ರ. ಎಲ್ಲ ಊಟ ಮಾಡಿದ್ವಿ. ಹಾಗೆ ನಾವು ಯಾವಾಗಲೂ ಇಲ್ಲಿಗೆ ಬರಲ್ಲ, ಯಾವಾಗಲೂ ಹೀಗೆ ಫಂಕ್ಷನ್ ಎಲ್ಲ ಇದ್ದಾಗ ಬರ್ತಾ ಇರ್ತೀವಿ. ಬಟ್ ಸ್ಟಿಲ್ ನಮ್ಮ ಜೊತೆ ಇರೋ ಕಸಿನ್ಸ್ ಆಗಿರಲಿ, ನಮ್ಮ ರಿಲೇಟಿವ್ಸ್ ಆಗಿರಲಿ, ಆ ಬಾಂಡಿಂಗ್ ಮಾತ್ರ ಯಾವಾಗಲೂ ಹಾಗೇ ಇರುತ್ತೆ, ಅಷ್ಟೇ ಖುಷಿ ಕೊಡುತ್ತೆ. ಮತ್ತೆ ಬರ್ತೀವಿ ಅಂತ ಹೇಳಿ ತುಮಕೂರಿಗೆ ವಾಪಸ್ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.